ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಭಾರತವನ್ನು ಕಾಲಾನುಕಾಲದಿಂದ ಕಾಡ್ತಿರುವಂಥ ಒಂದು ವ್ಯವಸ್ಥೆ ಇಲ್ಲಿನ ಧಾರ್ಮಿಕ ಮೌಢ್ಯಗಳು ಮತ್ತು ವಿಕೃತಿಗಳು. ಬಹುಶಃ ಭಾರತ ಹಿಂದೆ ಅನಕ್ಷರಸ್ಥ ದೇಶ ಆಗಿದ್ದಾಗೂ ಕೂಡ ಇಷ್ಟೊಂದು ಧಾರ್ಮಿಕ ಮೌಢ್ಯಗಳು ತಾಂಡವ ಆಡ್ತಿರಲಿಲ್ಲ. ಆದರೆ ಇವತ್ತು ಭಾರತ ಒಂದು ಸಾಕ್ಷರ ದೇಶವಾಗಿ ಮುಂದುವರಿಯುತ್ತಿರುವ ದೇಶವಾಗಿ ಇದ್ದರೂ ಕೂಡ ಇವತ್ತಿಗೂ ಕೂಡ ಭಾರತೀಯ ಮಾಧ್ಯಮಗಳು ಧಾರಾವಾಹಿಗಳ ರೂಪದಲ್ಲಾಗಲಿ, ಜ್ಯೋತಿಷಿಗಳ ರೂಪದಲ್ಲಾಗಲಿ ಈ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಬಳಸಿಕೊಂಡೇ ಧಾರ್ಮಿಕ ಮೌಢ್ಯಗಳನ್ನು ಜನರ ಮನಸ್ಸಿನಲ್ಲಿ ಬಿತ್ತುತ್ತಾ ಇರುವಂಥದ್ದು. ಪಾಪ ಪುಣ್ಯ, ಸ್ವರ್ಗ ನರಕ, ಪುನರ್ಜನ್ಮ, ಕರ್ಮ ಸಿದ್ಧಾಂತಗಳ ಭಯವನ್ನು ಜನರಲ್ಲಿ ಹುಟ್ಟಿಸ್ತಕ್ಕಂಥ ಕೆಲಸ ನಿರಂತರವಾಗಿ ನಡೀತಿರುವಂಥದ್ದು. ಹೀಗಿರುವಾಗ ಇವತ್ತಿನ ವಿದ್ಯಾವಂತರು ಕೂಡ ವಿದ್ಯೆಯನ್ನು, ಪದವಿಯನ್ನು ಪಡೆದು ಈ ಧಾರ್ಮಿಕ ಮೌಢ್ಯಗಳಿಗೆ ದಾಸರಾಗಿ ಬದುಕ್ತಾ ಇರೋದನ್ನು ನೋಡಿದಾಗ ಬಹಳ ಸೋಜಿಗ ಮತ್ತು ಅಷ್ಟೇ ದುಃಖ ಅನ್ನಿಸ್ತದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನ ಶಿಲ್ಪಿಗಳು. ನೈಜ ಅರ್ಥದಲ್ಲಿ ಸುಶಿಕ್ಷಿತರಾಗೋದಂದ್ರೆ ಏನು, ವಿದ್ಯಾವಂತರಾಗೋದಂದ್ರೆ ಏನು ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ಅವರು ಹೇಳ್ತಾರೆ ಒಂದು ಕಡೆ. ಸುಶಿಕ್ಷಿತರಾಗೋದು ಅಂತಂದರೆ ಆ ಶಿಕ್ಷಣದ ಯೋಗ್ಯತೆಗಳನ್ನು ನಾವು ಒಬ್ಬ ವ್ಯಕ್ತಿಯ ಪದವಿಗಳಿಂದ ಅಳೆಯಲಾಗುವುದಿಲ್ಲ. ಆತ ಎಷ್ಟು ಪುಸ್ತಕವನ್ನು ಓದಿದ್ದಾನೆ, ಆತ ಎಷ್ಟು ಪದವಿಯನ್ನು ಪಡೆದಿದ್ದಾನೆ ಅನ್ನುವುದರ ಮೂಲಕ ಆತ ಸುಶಿಕ್ಷಿತ ಹೌದೋ ಅಲ್ಲೋ ಅನ್ನೋದು ನಿರ್ಧರಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ಹೇಗೆ ಅಂದರೆ, ಒಬ್ಬ ವ್ಯಕ್ತಿಯಲ್ಲಿ ಸ್ವತಂತ್ರವಾಗಿ ಚಿಂತಿಸುವ ಶಕ್ತಿ ಮತ್ತು ಸಾಮರ್ಥ್ಯ ಇದೆಯೇ ಅನ್ನುವ ಮೂಲಕ ಆತ ಎಷ್ಟೊಂದು ಸುಶಿಕ್ಷಿತ ಅನ್ನೋದನ್ನು ಅಳತೆ ಮಾಡಬೇಕು ಅನ್ನೋದು ಡಾಕ್ಟರ್ ಬಾಬಾ ಸಾಹೇಬರವರ ಅಂಬೋಣ. ಅವ್ರು ಹೇಳ್ತಾರೆ, ಸ್ವತಂತ್ರ ಚಿಂತನೆ ಇಲ್ಲದಿದ್ದರೆ ಪದವಿಗಳು ಏನು ಕೆಲಸ ಮಾಡ್ತವೆ? ನಮ್ಮ ಶಾಲೆಗಳಲ್ಲಿ ಅನೇಕ ಬಗೆಯ ಮೌಢ್ಯದ ಪಾಠಗಳು ನಾವು ಓದಿಕೊಂಡು ಬೆಳೆದವರು. ರಾವಣನಿಗೆ ಹತ್ತು ತಲೆಗಳಿವೆ ಅಂತ ಶಾಲೆಯಲ್ಲಿ ಮೇಷ್ಟ್ರು ಪಾಠ ಮಾಡಬೇಕಾದ್ರೆ ಓಹೋ ಹೌದು ಹತ್ತು ತಲೆಗಳಂತ ನಾವು ಅದನ್ನು ಒಂದು ರಂಜನೀಯ ವಿಷಯವಾಗಿ ತಗೊಳ್ತೇವೆ. ಆದರೆ ಒಬ್ಬ ಮನುಷ್ಯನಿಗೆ ಹತ್ತು ತಲೆಗಳಿರಲು ಸಾಧ್ಯವೇ ಅನ್ನುವ ಪ್ರಶ್ನೆ ಮೂಡಬೇಕಲ್ಲ. ಆ ಪ್ರಶ್ನೆ ಮೂಡುವ ಮತ್ತು ಚಿಂತಿಸುವ ಮನೋಭಾವ ಯಾವಾಗ ಭಾರತೀಯರಲ್ಲಿ ಬೆಳೀತದೋ ಆವಾಗ ಆತ ನಿಜವಾದ ವಿದ್ಯಾವಂತನ ಆಗತಾನೆ ಅನ್ನುವಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬರವರು ಹೇಳ್ತಾರೆ.
ಆದರೆ ನೋಡಿ, ಒಂದು ಮಗು ಹುಟ್ಟಿದರೆ ಅದರ ಹೆಸರು ಏನಿಡಬೇಕು, ಅದರ ಮುಖ ನೋಡಬೇಕೋ ಬೇಡವೋ ಅಂತ ನಾವು ಜ್ಯೋತಿಷಿಗಳನ್ನು ಕೇಳಕ್ಕೆ ಹೋಗ್ತೇವೆ. ಭಾಳ ದೊಡ್ಡ ವಿದ್ಯಾವಂತರಾದವರು ಕೂಡ ಇಸ್ರೋ ವಿಜ್ಞಾನಿಗಳನ್ನೂ ಒಳಗೊಂಡಂತೆ ಇವರೆಲ್ಲ ನಾವು ಮಾಡೋದೇನು ಅಂದರೆ, ನಮಗೊಂದು ಮಗು ಹುಟ್ಟಿದ್ರೆ ಅದರ ಹೆಸರು ಏನಿಡಬೇಕು, ಅದರ ಮುಖ ನಾವು ನೋಡಬೇಕೋ ಬೇಡವೋ ಅಂತ ನಾವು ಹೋಗೋದು ಒಬ್ಬ ಐದನೇ ತರಗತಿ ಉತ್ತೀರ್ಣನಾದಂಥ ಜ್ಯೋತಿಷಿ ಹತ್ರ. ಆತ ಅನೇಕ ಪರಿಹಾರಗಳು ಹೇಳ್ತಾನೆ, ಅದರಲ್ಲಿ ಹೋಮ ಹವನ ಪೂಜೆ ಪರಿಹಾರಗಳಿರ್ತವೆ. ಅದೇ ರೀತಿ ನಮ್ಮ ಶಾಲಾ ಪಠ್ಯಗಳಲ್ಲಿ ಹರಿಶ್ಚಂದ್ರ ಸತ್ಯವಾದಿಯಾಗಿದ್ದ, ಸತ್ಯವಂತನಾಗಿದ್ದ ಅನ್ನುವಂಥ ಪಾಠ ಬರ್ತದೆ. ನಾವು ಅದನ್ನು ನಂಬಿ ಬಹುಶಃ ಗಾಂಧಿಯವರು ಕೂಡ ಹರಿಶ್ಚಂದ್ರನ ನಾಟಕದಿಂದ ಪ್ರಭಾವಿತರಾಗಿ ಸತ್ಯವನ್ನು ಹೇಳೋದು ಕಲ್ತರು ಅನ್ನುವ ಪಾಠವನ್ನು ನಾವು ಓದಿದ್ದೇವೆ. ಬಹುಶಃ ಗಾಂಧಿಯವರು ಹರಿಶ್ಚಂದ್ರನ ಸತ್ಯ ಹೇಳುವ ಒಂದಂಶವನ್ನು ಮಾತ್ರ ಮಾದರಿಯಾಗಿಟ್ಟುಕೊಂಡು ಸತ್ಯವನ್ನು ಹೇಳಿದ್ರು ಅನ್ನೋದು ಒಪ್ಕೊಳ್ಳೋಣ. ಆದರೆ ಹರಿಶ್ಚಂದ್ರ ಸತ್ಯವಾದಿ ಹೇಗೆ? ತಾ ಕಂಡಂಥ ಒಂದು ಕನಸಿನ ಆಧಾರದಲ್ಲಿ ತನ್ನ ಇಡೀ ಸಾಮ್ರಾಜ್ಯದ ಆಸ್ತಿಯನ್ನು ಒಬ್ಬ ಸನ್ಯಾಸಿಗೆ ದಾನ ಮಾಡುವುದು ಯಾವ ವಿವೇಚನೆ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಮೂಡಬೇಕು. ಅದರ ಜೊತೆಗೆ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಮಾರಾಟ ಮಾಡುವ ಹರಿಶ್ಚಂದ್ರ ಯಾವ ರೀತಿಯ ಸತ್ಯವಂತ ಅನ್ನುವ ಪ್ರಶ್ನೆ ಕೂಡ ನಮಗೆ ತಲೆಯಲ್ಲಿ ಹೊಳೆಯಬೇಕಾಗ್ತದೆ. ಹೀಗೆ ಇಂಥ ಪಾಠಗಳನ್ನು ಓದಿಕೊಂಡಂಥ ನಾವು ಯಾವತ್ತೂ ಅವುಗಳಲ್ಲಿರತಕ್ಕಂಥ ವೈರುಧ್ಯಗಳನ್ನು, ವೈಧುರ್ಯಗಳನ್ನು, ವಿಚಿತ್ರತೆಗಳನ್ನು, ಮೌಢ್ಯಗಳನ್ನು ಪ್ರಶ್ನಿಸುವ ಧೈರ್ಯ ಮಾಡ್ಲಿಕ್ಕೆ ಹೋಗಿಲ್ಲ. ನಾವು ನಮ್ಮ ಬದುಕಿನಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷ ಶಿಕ್ಷಣವನ್ನು ಪಡೆದು ಒಬ್ಬ ಐದನೇ ತರಗತಿ ಫೇಲಾದ ಪುರೋಹಿತನೋ ಜ್ಯೋತಿಷಿಯೋ ಇರ್ತಾನಲ್ಲ, ಆತನ ಹತ್ತಿರ ಹೋಗಿ ಜೀವನದ ಪ್ರಮುಖವಾದಂಥ ನಿರ್ಧಾರಗಳ ಸಂದರ್ಭದಲ್ಲಿ ಆತನ ಸಲಹೆಯನ್ನು ಪಡೆಯೋದಿದೆಯಲ್ಲ, ಇದು ಯಾವ ರೀತಿಯ ವಿದ್ಯೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೇಳ್ತಾರೆ. ಬಹುಶಃ ಇತ್ತೀಚೆಗೆ ತಾವೆಲ್ಲ ನೋಡಿರಬೇಕು, ಒಬ್ಬ ಬಹಳ ದೊಡ್ಡ ಜನಪ್ರಿಯ ವಾಸ್ತು ತಜ್ಞರು ಸಾವಿರಾರು ಕೋಟಿಯ ಆಸ್ತಿಯನ್ನು ಮಾಡಿಕೊಂಡು ಅವೆಲ್ಲ ಬೇನಾಮಿ ಇರೋದರಿಂದ ಅವರು ದುರಂತ ಅಂತ್ಯವನ್ನು ಕಂಡರು. ಯಾವ ರೀತಿಯ ಮೌಢ್ಯಗಳು, ಆ ಮೌಢ್ಯಗಳಿಗಾಗಿ ಜನ ಯಾವ ರೀತಿಯ ಹಣವನ್ನು ಕೊಡ್ತಾರೆ ಮತ್ತು ಇದನ್ನು ಒಂದು ದಂಧೆಯಾಗಿ ವ್ಯಾಪಾರವಾಗಿ ಮಾಡಿಕೊಂಡಂಥವ್ರು ಯಾವ ರೀತಿಯ ಹಣವನ್ನು ಗಳಿಸ್ತಾರೆ ಅನ್ನೋದಕ್ಕೆ ಅದು ಭಾಳ ದೊಡ್ಡ ಉದಾಹರಣೆ. ಜೀವನದಲ್ಲಿ ಏನನ್ನು ಮಾಡಬೇಕು, ಏನನ್ನು ಮಾಡಬಾರದು ಅನ್ನುವ ಕನಿಷ್ಠ ತಿಳುವಳಿಕೆಯೇ ಇಲ್ಲದ ಪದವಿಗಳು ಅಥವಾ ನಾವು ವಿಜ್ಞಾನಿಗಳಾಗಿ ಏನು ಉಪಯೋಗ ಅನ್ನುವಂಥದ್ದು ಬಾಬಾ ಸಾಹೇಬರ ಪ್ರಶ್ನೆ.
I A S, I P S, ವೈದ್ಯ, ನಟ, ರಾಜಕಾರಣಿ, ವಿಜ್ಞಾನಿ, ಹೀಗೆ ಎಲ್ಲವನ್ನ ಆಗ್ತೇವೆ. ಆದರೆ ಪ್ರಶ್ನಿಸುವ ಗುಣ ಹೊಂದಿರದಿದ್ದರೆ ನಾವು ಏನಾಗಿದ್ದರೆ ಏನು? ಐದನೇ ಫೇಲ್ ಪುರೋಹಿತನ ಹತ್ತಿರ ಆತ ಹೇಳಿದ ಸಲಹೆಗಳನ್ನು, ಮಾತುಗಳನ್ನು ಕೇಳುವವರು ನಾವಾಗಿದ್ದರೆ ನಮ್ಮ ವಿದ್ಯೆಗೆ ಯಾವ ರೀತಿಯ ಬೆಲೆ ಅಂತ ಬಾಬಾ ಸಾಹೇಬರು ಪ್ರಶ್ನಿಸ್ತಾರೆ. ಹೀಗೆ ಕೈಯಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಇಟ್ಟುಕೊಂಡು ಮನೆಯನ್ನು ಯಾವಾಗ ಕಟ್ಟಬೇಕು, ಎಲ್ಲಿ ಕಟ್ಟಬೇಕು, ಹೇಗೆ ಕಟ್ಟಬೇಕು ಅಂತ ಒಬ್ಬ ಅಶಿಕ್ಷಿತನ ಸಲಹೆ ಪಡೆಯೋದಲ್ಲ, ಇದು ಯಾವ ರೀತಿಯ ವಿದ್ಯೆ ಅಂತ ಬಾಬಾ ಸಾಹೇಬರ ಪ್ರಶ್ನೆ. ಆಮೇಲೆ ನಾವು ಮನೆಯನ್ನು ಕಟ್ಟಾದ್ಮೇಲೂ ಕೂಡ ಅದರ ಉದ್ಘಾಟನೆ ಮತ್ತು ಪೂಜೆಗೆ ಅದೇ ಅಶಿಕ್ಷಿತನನ್ನೇ ಕರೆಸ್ತೇವೆ. ಜೀವನದಲ್ಲಿ ವಿಚಾರಗಳನ್ನು ಅಳವಡಿಸಿಕೊಳ್ಳದಿದ್ದರೆ, ಚಿಂತನೆಗಳನ್ನು ಅಳವಡಿಸಿಕೊಳ್ಳದಿದ್ದರೆ, ಮಾನಸಿಕ ಗುಲಾಮಗಿರಿಯಿಂದ ಹೊರಬಂದು ಪ್ರಶ್ನಿಸುವ ಎದೆಗಾರಿಕೆಯನ್ನು ಅಳವಡಿಸಿಕೊಳ್ಳದಿದ್ದರೆ ವಿದ್ಯೆಗೆ ಅರ್ಥ ಇರೋದಿಲ್ಲ ಅನ್ನೋದು ಬಾಬಾ ಸಾಹೇಬರ ನಂಬಿಕೆ. ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು, ಅದಕ್ಕೆ ಪೂರ್ವದಲ್ಲಿ ಬುದ್ಧ ಕೂಡ ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು, ವೈಜ್ಞಾನಿಕ ಮತ್ತು ವೈಚಾರಿಕತೆಯನ್ನು ಬೆಳೆಸ್ಕೊಳ್ಬೇಕು. ಯಾವುದೇ ಒಂದು ಧಾರ್ಮಿಕ ಆಚರಣೆ ಇರಲಿ, ಸಂಸ್ಕೃತಿ ಅಂತ ಹೇರುವಿಕೆ ಆಗಲಿ, ಅದನ್ನು ಪ್ರಶ್ನಿಸಿ ಒಂದು ಸ್ಪಷ್ಟತೆಯನ್ನು ಪಡ್ಕೊಳ್ಬೇಕಾದಂಥದ್ದು ಪ್ರತಿಯೊಬ್ಬ ವಿವೇಚನಾಯುಕ್ತ ಮನುಷ್ಯನ ಕೆಲಸ, ಅದು ಆತನ ಕರ್ತವ್ಯ ಅನ್ನುವಂಥದ್ದು. ಆಗ ಮಾತ್ರ ನಾವು ಈ ಏನು ಈ ದೇಶ ಇದೆ, ಇಲ್ಲಿ ಬ್ರಾಹ್ಮಣ್ಯವಾದಿ ಸಾಮಾಜಿಕ ವ್ಯವಸ್ಥೆಯಿಂದ ನಾವು ಒಂದು ಮುಕ್ತಿಯನ್ನು ಪಡ್ಕೊಂಡು ಬಹುಜನ ಮಹಾಪುರುಷರುಗಳ ವಿಗ್ರಹಗಳನ್ನು ಆರಾಧನೆ ಮಾಡದೆ ಅವರ ವಿಚಾರಗಳನ್ನು ಅಧ್ಯಯನ ಮಾಡಿ ಅನುಷ್ಠಾನಗೊಳಿಸಿಕೊಂಡು ವೈಜ್ಞಾನಿಕತೆ ಮತ್ತು ವೈಚಾರಿಕತೆಯನ್ನು ಬೆಳೆಸ್ಕೊಂಡು ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸ್ಕೊಂಡಾಗ ಮಾತ್ರ ನಾವು ಓದಿದ ಪದವಿಗಳಿಗೆ, ನಾವು ಕಲಿತ ವಿದ್ಯೆಗೆ ಒಂದು ಬೆಲೆ ಬರ್ತದೆ. ಹಾಗೊಂದು ವೇಳೆ ಆಗದೇ ಇದ್ದರೆ ನಾವು ಬಹಳ ದೊಡ್ಡ ವಿದ್ಯೆ ಪದವಿಗಳನ್ನು ಪಡ್ಕೊಂಡು ಕೂಡ ಐದನೇ ಫೇಲ್ ಜ್ಯೋತಿಷಿ ಮತ್ತು ಪುರೋಹಿತರ ಮಾತುಗಳನ್ನು ಕೇಳಿ ನಮ್ಮ ಜೀವನದ ಅನೇಕ ನಿರ್ಧಾರಗಳನ್ನು ತೆಗೆದುಕೊಳ್ಳೋರಾಗಿದ್ದರೆ ನಮ್ಮ ಪದವಿಗಳಿಗೆ, ವಿದ್ಯೆಗೆ ಯಾವುದೂ ಬೆಲೆ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಅಭಿಪ್ರಾಯ. ಇದು ನಮ್ಮ ನಿಮ್ಮೆಲ್ಲರ ಅಭಿಪ್ರಾಯ ಕೂಡ ಆಗಬೇಕಾಗಿದೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.